Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತು ನಾನು ಕೆಲವೊಂದು ಐಟಮ್ಸ್ ಅನ್ನ, ಅಂದರೆ beauty products ನ ಕೆಲವೊಂದು ತರಿಸಿದ್ದೀನಿ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕೆ ತರಿಸಿದ್ದೀನಿ ಅನ್ನೋದು ಕೂಡ ಹೇಳ್ತೀನಿ. ಸುಮ್ಮನೆ ನಾನು ಯಾವತ್ತು ತರಿಸಿಲ್ಲ. ಸೊ ಹಾಗಾಗಿ ಇವತ್ತು ಕೆಲವೊಂದು ಐಟಮ್ಸ್ ತರಿಸಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಆದಮೇಲೆ ಸೊ ನೀವು ಹೇಗಿದೆ ಅಂತ ಕಮೆಂಟಲ್ಲಿ ಬರೆದು ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಫ್ರೀ ಆಗಿರುತ್ತೆ. ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಅಲ್ಲಿ ಆಲ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗ್ತದೆ. ನೀವು ಆವಾಗಲೇ ವಿಡಿಯೋಗಳನ್ನು ನೋಡಬಹುದಾಗಿದೆ. ಸೊ ಕೆಲವು ಐಟಮ್ಸ್ ಅಂದರೆ ಒಂದು 5-6 ಐಟಮ್ಸ್ ಅಷ್ಟೇ ತರಿಸಿದ್ದೀನಿ. ಯಾಕಂದರೆ ನನ್ನ ಮಗಳ ಆ್ಯನ್ಯುವಲ್ ಡೇ ಇದೆ. ಸೊ ಹಾಗಾಗಿ ಅವ್ರಿಗೆ ಮೇಕಪ್, ನಾವು ಬೇಸಿಕ್ ಮೇಕಪ್ಪನ್ನು ನಾವು ಮಾಡಿ ಕಳಿಸ್ಬೇಕಾಗತ್ತೆ. ನನ್ನ ಹತ್ರ ಕೆಲವೊಂದು ಐಟಮ್ಸ್ ಇತ್ತು. ಯಾಕಂದರೆ ನಾನು ಮುಂಚೆ ಒಂದು ಆ್ಯಪಲ್ಲಿ ವರ್ಕ್ ಮಾಡ್ತಾ ಇದ್ದಾಗ ತುಂಬಾ ನನ್ನ ಹತ್ರ ಮೇಕಪ್ ಐಟಮ್ಸ್ ಇರೋದು. ಆವಾಗ ತುಂಬ ಆಲ್ಮೋಸ್ಟು ತುಂಬ ಮೇಕಪ್ ಐಟಮ್ಸ್ಗಳನ್ನ ನಾನು ಬಿಸಾಕ್ಬಿಟ್ಟಿದ್ದೀನಿ. ಯಾಕಂದರೆ ಅದು ಎಕ್ಸ್ಪೈರ್ ಎಲ್ಲ ಆಗಿಬಿಟ್ಟಿತ್ತು. ಹಾಗಾಗಿ ಮತ್ತೆ ತರಿಸ್ಕೊಂಡೆ. ಆಮೇಲೆ ನಾನು ಝೂಡಿಯೋದಿಂದ ಕೂಡ ತಗೊಂಡು ಬಂದೆ. ಕೆಲವು ಝೂಡಿಯೋದಿಂದ ತಗೊಂಡ್ಬಂದಿನಿ, ಒಂದು ಅಷ್ಟೇ ನಾನು ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿರುವಂಥದ್ದು. ನನಗೆ ವರ್ತ್ ಅನ್ನಿಸ್ತು. ಅದರ ಪ್ರೈಸ್ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಾನು ಮೊದಲು ಬಂದು ನಾನು ಝೂಡಿಯೋದಿಂದ ತಗೊಂಡ್ಬಂದಿರುವಂಥದ್ದನ್ನು ತೋರಿಸ್ತೀನಿ. 2-3 ಅಷ್ಟೇ ಇದೆ. ಸೊ ಇದು ಬಂದು ಫಸ್ಟ್ ಪೌಡರ್ ಪಫನ್ನು ತರಿಸಿದ್ದೆ ನಾನು. ಅಂದರೆ ನಾನು ತಗೊಂಬಂದಿದ್ದು ಝೂಡಿಯೋದಿಂದ. ಇದರ ಪ್ರೈಸ್ ಬಂದು 79 ಮೇಲ್ಗಡೆನೆ ನಿಮಗೆ ಬರೆದಿದ್ದಾರೆ. ನನಗೆ ವರ್ತ್ ಅನ್ನಿಸ್ತು. ಪೌಡರ್ ಪಫು ಅಥವಾ ನಾವು ಫೌಂಡೇಶನ್ ಹಾಕು ಕೂಡ ಹಾಕೊಬೋದು. ನನ್ನ ಹತ್ರ ಬ್ಯೂಟಿ ಬ್ಲೆಂಡರ್ ಲಾಸ್ಟ್ ಟೈಮ್ ತೋರಿಸಿದೆ, ಡಿ ಮಾರ್ಟಿಂದ ತೊಗೊಂಡು ಬಂದಿದ್ದು ಅಂತ. ಇದು ಪೌಡರ್ ಪಫ್, ಇದು ಎರಡಿದೆ ನೋಡಿ, ಈ ಥರ ಇದೆ ನೋಡ್ಬೋದು ನೋಡಿ. ಇದು ತುಂಬಾ ಸಾಫ್ಟ್ ಇದೆ. ಮಕ್ಕಳಿಗೆ ಮೇಕಪ್ ಮಾಡುವಾಗ ಆಗಿರ್ಬೋದು ಅಥವಾ ಪೌಡರ್ ಹಾಕೋದಕ್ಕೆ ಈಸಿ ಆಗುತ್ತೆ ನೋಡಿ. ಈ ಥರ ನಾವು ಫಿಂಗರ್ನ ಹಾಕೊಂಡು ಫಿಂಗರ್ ಒಳಗಡೆ ಈ ಥರ ಹಾಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಇದರಲ್ಲಿ ಕಲರ್ ಇನ್ನೊಂದಿತ್ತು, ಬಟ್ ನಾನು ಇದೇ ಚೆನ್ನಾಗಿದೆ ಅಂದ್ಬಿಟ್ಟು ಇದನ್ನೇ ತಗೊಂಬಂದೆ. ನೋಡ್ತಾ ಇರ್ಬೋದು ನೋಡಿ, ಇನ್ನೊಂದು ಕೂಡ ಇದೆ, ಸೇಮ್ ಅದೇ ಥರ ಇದೆ ಎರಡು. ಇದು 79 ಕೊಟ್ಟಿದ್ದೀನಿ ನೋಡಿ. ಸೇಮ್ ಎರಡು ಕೂಡ ಅದೇ ಥರ ಇದೆ. ಪೌಡರ್ ಪಫ್ ಮಕ್ಕಳಿಗೆ ನಮಗೆ ಪೌಡರ್ ಹಾಕೋದಕ್ಕೂ ಕೂಡ ಈಸಿ ಆಗುತ್ತೆ. ಸೊ ಹಾಗಾಗಿ ನೋಡಿ, ಈ ಥರ ಫಿಂಗರಿಗೆ ಹಾಕೊಂಡು ಈ ಥರ ಬ್ಲೆಂಡ್ ಮಾಡ್ಕೊಂಡ್ರೆ ಆಯಿತು. ಈಸಿಯಾಗಿ ಬ್ಲೆಂಡ್ ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಝೂಡಿಯೋದಿಂದ ನೆಕ್ಸ್ಟ್ ಪ್ರಾಡಕ್ಟ್ ನಾನು ತಗೊಂಡಿರುವಂಥದ್ದು ಏನಪ್ಪಾ ಅಂದರೆ ಲಿಪ್ಸ್ಟಿಕ್. ಸೊ ಅವ್ರಿಗೆ ರೆಡ್ ಕಲರ್ ಲಿಪ್ಸ್ಟಿಕ್ ಹಾಕಬೇಕಿತ್ತು. ಸೊ ನಾನು ರೆಡ್ ಕಲರ್ ಲಿಪ್ಸ್ಟಿಕ್ನ ಯೂಸ್ ಮಾಡಲ್ಲ, ಯಾಕಂದರೆ ನಾನು ನ್ಯೂಡ್ ಶೇಡ್ಸ್ ಅಥವಾ ಪಿಂಕ್ ಕಲರ್ ನನ್ನ ಹತ್ರ ಇದೆ. ಹಾಗಾಗಿ ಇದನ್ನ ತಗೊಂಡೆ ಝೂಡಿಯೋದಿಂದ. ನೋಡಿದಾಗ ರೆಡ್ ಕಲರ್ ಅನ್ನಿಸ್ತು, ಬಂದಮೇಲೆ ಇದು ಪಿಂಕ್ ಕಲರ್ ಆಗಿದೆ ಗೈಸ್. ನಿಜವಾಗ್ಲೂ ಇದು 149 ಇದಕ್ಕೆ. ಸೊ ಇಲ್ಲಿ ಮ್ಯಾಟ್ ಲಿಪ್ಸ್ಟಿಕ್ ಇದು, ಅಂದರೆ ನಿಮಗೆ ಆಲ್ ಡೇ ಒಂದ್ಸಲ ಹಾಕಿದ್ರು ಕೂಡ ಇದು ಹೋಗೋದೇ ಇಲ್ಲ, ಎಷ್ಟು ಉಜ್ಜಿದ್ರೂ ಹೋಗಲ್ಲ. ಬಟ್ ವರ್ತ್ ಅನ್ನಿಸ್ತು ನನಗೆ. ಬಟ್ ಕಲರ್ ಮಾತ್ರ ಚೇಂಜ್ ಆಯಿತು. ನೋಡಿದಾಗ ರೆಡ್ ಕಲರ್ ನಿಮಗೆ ಕಾಣಿಸ್ಬೋದು, ಬಟ್ ಇದನ್ನು ಹಾಕಿದ್ಮೇಲೆ ನನಗೆ ಪಿಂಕ್ ಕಲರ್ ಕಾಣಿಸ್ತಾ ಇದೆ. ಅವಳಿಗೆ ಹಾಕಾದ್ಮೇಲೆ ಅದು ಪಿಂಕ್ ಪಿಂಕ್ ಕಾಣಿಸುತ್ತೆ. ನಾನಿವಾಗ ಹಾಕೊಂಡಿರೋದು ಪಿಂಕ್ ಕಲರ್, ಬಟ್ ಕ್ಯಾಮ್ರಾದಲ್ಲಿ ಬೇರೆ ಕಲರ್ ಕಾಣಿಸ್ತಾ ಇದೆ. ಇದು ನೋಡ್ಬೋದು ನೋಡಿ, ಈ ಥರ ಇದೆ ನೋಡಿ. ಪಿಂಕ್ ಕಲರ್ ತೆಗೆದಾಗಲೇ ಗೊತ್ತಾಗುತ್ತೆ, ಬಟ್ ಹೊರಗಡೆಯಿಂದ ನೋಡಿದಾಗ ನಾನು ರೆಡ್ ಕಲರ್ ಅಂತ ತಗೊಂಡ್ ಬಂದಿದ್ದು.
ಅದಕ್ಕೋಸ್ಕರ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನೇ ಹಾಕಿ ಕಳಿಸ್ತೀನಿ, ಇನ್ನೊಂದ್ಸಲ ನಾನು ತೊಗೊಂಬರಕ್ಕೆ ಹೋಗಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು. ಯಾಕಂದರೆ ನಾನಂತೂ ಯೂಸ್ ಮಾಡಲ್ಲ, ವಾಟರ್ ಪ್ರೂಫ್ ಲಿಪ್ಸ್ಟಿಕ್ ಬರುತ್ತಲ್ವ, ನನಗೆ ಅದು ಇಷ್ಟನೇ ಆಗಲ್ಲ. ಅದಕ್ಕೋಸ್ಕರ ನಾನು ನಾರ್ಮಲ್ ಆಗಿ ಬೇಗ ಹೋಗಬೇಕು. ಇದು ಉಜ್ಜಿದ್ರು ಹೋಗಲ್ಲ, ಆಯಿಲ್ ಹಾಕಿ ತೆಗಿಬೇಕಷ್ಟೇ ನಾನು. ಅದಕ್ಕೋಸ್ಕರ ನಾನು ಒಂದ್ಸಲ ಮಾತ್ರ ತಗೊಂಡಿರುವಂಥದ್ದು. ಅದಕ್ಕೆ 149 ಕೊಟ್ಟಿದ್ದೀನಿ. ಇದರ ಕೋಡ್ ಕೂಡ ಇಲ್ಲಿದೆ, ಬೇಕು ಅಂದರೆ ತಗೋಬೋದು. ನೆಕ್ಸ್ಟ್ ಬಂದು ಲಿಪ್ ಲೈನರ್ ತಗೊಂಡೆ. ಇದು ಬಂದು ಕಲರ್ ಸ್ವಲ್ಪ ಲೈಟ್ ಶೇಡ್ ಇದೆ, ಸ್ವಲ್ಪ ಅದು ಡಾರ್ಕ್ ಇದೆ ಅಂತ ಅಂದ್ಬಿಟ್ಟು ಲೈಟ್ ಶೇಡ್ನ ತಗೊಂಡೆ. ಇದು ಕೂಡ ಅಷ್ಟೇ, ಇದು 99 ರುಪೀಸ್ ಕೊಟ್ಟಿದ್ದೀನಿ. ಅದಕ್ಕೆ 99 ಕೊಟ್ಟಿದ್ದೀನಿ. ಇದು ಕಲರ್ ನೋಡಿ, ಇದನ್ನು ಲಿಪ್ಸ್ಟಿಕ್ ಕೂಡ ಮಾಡ್ಬೋದು ನೋಡಿ. ಇದು ಕಲರ್ ನೀವು ಕಾಣಿಸ್ತಾ ಇರಬಹುದು, ಈ ಥರ ನೋಡ್ಬೋದು. ಅದು ಕ್ಯಾಮ್ರಾದಲ್ಲಿ ನಿಮಗೆ ಅಷ್ಟೊಂದು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಸೊ ಇದು ಒಂದು ಲಿಪ್ ಲೈನರ್ ಹಾಕಿ ಆಮೇಲೆ ಲಿಪ್ಸ್ಟಿಕ್ನ ಹಾಕೋಣ ಅಂತ ಅಂದ್ಬಿಟ್ಟು ಈ ಥರ ಲಿಪ್ ಲೈನರ್ನ ತಗೊಂಡೆ. ಯಾಕಂದ್ರೆ ಯೂಸ್ ಇಲ್ಲ ನನಗಂತೂ, ನಾನಂತೂ ಯೂಸ್ ಮಾಡಲ್ಲ. ಸೊ ಲಿಪ್ ಲೈನರ್ಗೆ ಆಲ್ಮೋಸ್ಟು ಅದೇ 99 ರುಪೀಸ್ನ ಪೇ ಮಾಡಿದ್ದೀನಿ. ಈ ಥರ ಇದೆ ನೋಡಿ, ಈ ಥರ ಕಲರ್ ಗೊತ್ತಾಗೋದೇ ಇಲ್ಲ. ನೆಕ್ಸ್ಟ್ ಬಂದು ನೇಲ್ ಪಾಲಿಶ್ ತಗೊಂಡೆ. ಇದು ನನಗೆ ತುಂಬಾನೇ ಇಷ್ಟ ಆಯಿತು. ನಾನು ಅಲ್ಲೇ ಚೆಕ್ ಮಾಡ್ಕೊಂಡೆ. ನಂತರ ಆಲ್ಮೋಸ್ಟ್ ಒಂದು 10-12 ಅಲ್ಲಿ ಇದು ನೇಲ್ ಪಾಲಿಶಸ್ ಇದೆ. ಝೂಡಿಯೋದೇ 3-4 ಇದೆ. ನನಗೆ ಝೂಡಿಯೋದು ನೇಲ್ ಪಾಲಿಶ್ ತುಂಬ ಅಂದರೆ ತುಂಬಾನೇ ಇಷ್ಟ, ಯಾಕೆ ಅಂತ ಗೊತ್ತಿಲ್ಲ. ಇದು 79, ಇದು 79 ರುಪೀಸ್. ಇದು ಶೇಡ್ ಕೂಡ ಇದೆ, ವಿಶಸ್ P07 ಅಂತ ಇದೆ. ಪಿಂಕಲ್ಲಿ ಶೈನಿಂಗ್ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ನಿನ್ನೆ ಹಾಕಿದ್ದೆ, ಇಲ್ಲಿ ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. 79 ರುಪೀಸ್ಗೆ ವರ್ತ್ ಅನ್ನಿಸ್ತು ನನಗೆ, ಹಾಗಾಗಿ ಇದೊಂದು ತಗೊಂಡೆ. ತುಂಬ ಇಷ್ಟ ಆಯಿತು. ಬಟ್ ಅಲ್ಲಿ ಹಾಕಿ ನೋಡಿದಾಗ ಚೆನ್ನಾಗಿ ಕಾಣಿಸ್ತು ಅಂತ ತಗೊಂಡು ಬಂದೆ. ಇದನ್ನ ಮಗಳಿಗೂ ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಇದೊಂದು ತಗೊಂಡೆ. ಇದು ಲಾಸ್ಟ್ ಟೈಮ್ ತಗೊಂಡಿದ್ದು ನನ್ನ ಮಗಳು ಸುಮ್ಮನೆ ಯೂಸ್ ಮಾಡಿ ಮಾಡಿ ಹಾಳು ಮಾಡಿಬಿಟ್ಟಿದ್ದಾಳೆ, ಹಾಗಾಗಿ ಇದನ್ನ ತಗೊಂಡೆ. ಇದು ಬಂದು ಮೇಕಪ್ ರಿಮೂವರ್ ವೈಪ್ಸ್, ಇದು ಮೇಕಪ್ ರಿಮೂವ್ ಮಾಡುವಂಥದ್ದು. ಇದು 29 ರುಪೀಸ್ ಇದು. ಸೊ ಅದನ್ನು ಕೂಡ ತಗೊಂಡು ಬಂದೆ. ಮೇಕಪ್ ಹಾಕೋದ್ಮೇಲೆ ರಿಮೂವ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತಂದರೆ, ನಾವು ಮಕ್ಕಳಿಗೆ ಮೇಕಪ್ ಮಾಡಿದಾಗ ಜಾಸ್ತಿ ಮಾಡೋಕ್ಕಾಗಲ್ಲ. ಏನು ಬೇಸಿಕ್ ಆಗಿ ಹಾಕೋ, ಜಾಸ್ತಿ ಏನು ಹೇಳ್ತಾರೆ, ತುಂಬ ಫೌಂಡೇಶನು ತುಂಬ ಏನು ಹೇಳ್ತಾರೆ ಅದೆಲ್ಲ ಹಾಕೋಕ್ಕಾಗಲ್ಲ. ತುಂಬ ಮಿನಿಮಲ್ ಮೇಕಪ್ನ ನಾವು ಮಾಡಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ, ನಾನು ಬೆಳಗ್ಗೆ ನಿನ್ನೆ ತಾನೇ ಆಯಿಲ್ ಡಿಸ್ಪೆನ್ಸರ್ ಬೇಕಿದ್ದು, ತುಂಬ ದಿನದಿಂದ ಹುಡುಕ್ತಾ ಇದ್ದೆ. ಇದನ್ನು ಆರ್ಡರ್ ಮಾಡಿದ್ದೆ, ಇವತ್ತು ಬೆಳಗ್ಗೆ ಬಂದಿತ್ತು. ಸೊ 2 ಬಾಟಲ್ ಪ್ಲಾಸ್ಟಿಕ್ ಬಾಟಲ್ ತೊಗೊಂಡಿದ್ದೆ. ನಮ್ಮನೇಲಿ ಗ್ಲಾಸ್ ಬಾಟಲ್ ಎಲ್ಲ ಅಷ್ಟೆಲ್ಲ ನನಗೆ ಜೋಪಾನ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಅಮೆಝಾನಿಂದ ತರಿಸಿದ್ದೆ. ಈ ಥರ ನೋಡಿ ಪ್ಯಾಕೇಜಲ್ಲಿ ಬಂದಿತ್ತು. ನೀವು ಕೂಡ ತಗೊಬೋದು, ತುಂಬ ಚೆನ್ನಾಗಿದೆ. ನಾನು ಇನ್ನೂ ಯೂಸ್ ಮಾಡಿಲ್ಲ, ಇವತ್ತಾನೇ ಬಂತು. ಫಸ್ಟ್ ಒಂದು ಬಾಟ್ಲು ಈ ಥರ ಇದೆ ನೋಡ್ಬೋದು. ಇದು ಬಂದು 1 ಲೀಟ್ರದ್ದು ಇದು. ನೀವು ಕೂಡ ತಗೋಬಹುದು, ತುಂಬಾ ಚೆನ್ನಾಗಿದೆ, ತುಂಬಾ ವರ್ತ್ ಅನ್ನಿಸ್ತು. ಇದು I think 149 ಅನ್ಸುತ್ತೆ, 149 150 ಒಳಗಡೆ ಅನ್ಕೋತೀನಿ ನಾನು, 150 ಒಳಗಡೆ ಅನ್ಸುತ್ತೆ ಎರಡದಕ್ಕೂ ಪೇ ಮಾಡಿರೋದು. ಎರಡು ಬಾಟಲ್ ಸಿಕ್ತು, ವರ್ತ್ ಅನ್ನಿಸ್ತು ನನಗಂತೂ, ವರ್ತ್ ಅನ್ನಿಸ್ತು. ಯಾಕಂದ್ರೆ ನಾನು ಊರಿಂದ ಬರ್ತಾ ತೆಂಗಿನ ಎಣ್ಣೆ ತಗೊಂಡ್ಬಂದಿದ್ದೆ. ಸೊ ಅದನ್ನ ಯಾವ ಯಾವ ಬಾಟಲ್ ಹಾಕೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಹುಡುಕ್ತಾ ಇದ್ದೆ. ಅವಾಗ ನನಗೆ ಇದು ಕಾಣಿಸ್ತು ಅಮೆಝಾನಲ್ಲಿ, ನನಗೆ ವರ್ತ್ ಅನ್ನಿಸ್ತು. ಸೊ ಇದು ಫಸ್ಟ್ ಬಂದು ಒಂದು ಬಾಟ್ಲಿಗೆ ಈ ಥರ ಕ್ಯಾಪ್ ಕೊಟ್ಟಿದ್ದಾರೆ. ಅಂದರೆ ನೋಡಿ, ಈ ಥರ ಓಪನ್ ಮಾಡುವಂಥದ್ದು. ನೋಡಿ, ಈ ಥರ ಓಪನ್ ಮಾಡಿ ಆಯಿಲ್ನ ಹಾಕೊಳ್ಳುವಂಥದ್ದು. ನೋಡಿ, ಈ ಥರ ಕ್ಯಾಪ್ ಇದೆ. ಇದೇನಾದರೂ ಕಳ್ಕೊಂಡ್ಬಿಟ್ರೆ ಆಮೇಲೆ ನಿಮಗೆ ಆಯಿಲ್ನ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಕೇರ್ಫುಲ್ ಆಗಿ ಇದನ್ನು ಯೂಸ್ ಮಾಡಬೇಕು. ಸೊ ಇದು ಬಂದು, ಇದು ಕೂಡ 1 ಲೀಟರ್ ಇದು. ಇದೊಂದು ಕ್ಯಾಪ್ ಇದೊಂದು ಥರ ಇದೆ, ಇದರದ್ದು ಕ್ಯಾಪ್ ಈ ಥರ ಇದೆ. ಇದನ್ನ ಈ ಥರ ಪ್ರೆಸ್ ಮಾಡಿ ನೋಡಿ, ಈ ಥರ ಓಪನ್ ಆಗುತ್ತೆ. ಆಯಿಲ್ನ ಈ ಥರ ಹಾಕೊಡೋದು, ಅದೆಲ್ಲ ಲೀಕ್ ಆಗುತ್ತೆ ಅನ್ನುವಂಥದ್ದು ಏನೂ ಇಲ್ಲ. ಸೊ ನಾನು ಯೂಸ್ ಮಾಡಿಲ್ಲ, ಇನ್ನು ಮಾಡಬೇಕಷ್ಟೇ, ಗೊತ್ತಾಗಬೇಕಷ್ಟೇ ಹೇಗಿರುತ್ತೆ ಹೇಗಿದೆ ಅಂತ. ಇದು 1 ಲೀಟ್ರು, ಇದು 1 ಲೀಟ್ರು, 150 ಒಳಗಡೆ ಪೇ ಮಾಡಿದ್ದು. ಬಟ್ ನನಗೆ ಅಷ್ಟೊಂದು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಇದು ಆನ್ಲೈನಲ್ಲಿ ಪೇ ಮಾಡಿದ್ದಲ್ವ. ಇದರ ಪ್ರೈಸ್ 250 ಅಂತ ಇತ್ತು, ಬಟ್ ಆಫರಲ್ಲಿ ಸಿಕ್ತು, ವರ್ತ್ ಅನ್ನಿಸ್ತು. ಎರಡು ಬಾಟ್ಲು ಸಿಕ್ತಲ್ವಾ, ಸೊ ಹಾಗಾಗಿ ತುಂಬ ದಿನದಿಂದ ತಗೋಬೇಕು ತಗೋಬೇಕು ಅಂದ್ಕೊಂಡೆ. ಬಟ್ ಗ್ಲಾಸ್ ಇದ್ದು ಸಿಕ್ತು, ಬಟ್ ನನಗೆ ಅಷ್ಟು ಅದನ್ನು ಕಿಚನಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಬಾಟಲ್ಸ್ನ ತೊಗೊಂಬಂದೆ. ನೋಡಿ, ಈ ಥರ ಇದೆ. ನೀವು ಇದರಲ್ಲಿ ಸಿಗುತ್ತೆ, ಬಟ್ ಈ ಥರದ್ದು ಡಿಮಾರ್ಟಲ್ಲಿ ನಾನು ನೋಡಿಲ್ಲ. ಡಿಮಾರ್ಟಲ್ಲಿ ತುಂಬ ಸರ್ಚ್ ಮಾಡಿದೆ, ಬಟ್ ನನಗೆ ಸಿಕ್ಕಲಿಲ್ಲ. ಸೊ ಅದಕ್ಕೋಸ್ಕರ ಅದು ತೊಗೊಂಡೆ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂದರೆ, ಫ್ಲಿಪ್ಕಾರ್ಟಿಂದ ಕೂಡ ಒಂದು ನನ್ನ ಮಗಳಿಗೆ ಮೇಕಪ್ ಐಟಮ್ಸ್ ತೊಗೊಂಡಿದ್ದೀನಿ. ಅದೇನು ಅಂತ ಇವಾಗಲೇ ಓಪನ್ ಮಾಡ್ತೀನಿ, ನಾನು ಓಪನೇ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಮುಂದೆನೇ ಓಪನ್ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ಸೊ ಇದು ಫ್ಲಿಪ್ಕಾರ್ಟಿಂದ ಬಂದಿರುವಂಥದ್ದು. ಇದು ಕೂಡ ಅಷ್ಟೇ, ನನಗೆ ತುಂಬ ಅಂದರೆ ತುಂಬ ವರ್ತ್ ಅನ್ನಿಸ್ತು. ಬಟ್ ಯಾವ ಥರ ಇದೆ ಅಂತ ನೋಡ್ಬೇಕಷ್ಟೇ. ಇನ್ನು ನೋಡ್ಬೋದು ನೋಡಿ, ಈ ಥರ ಪ್ಯಾಕೇಜಿಂಗ್ ಇದೆ, ನೋಡ್ಬೋದು ನೋಡಿ, ಈ ಥರ ಇದೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಈ ಥರ ಒಂದು ಕಾರ್ಡ್ ಕೊಟ್ಟಿದ್ದಾರೆ, ಇದೇನೋ ಗೊತ್ತಿಲ್ಲ, ಗೆಟ್ ಫ್ಲಾಟ್ 200 ರುಪೀಸ್ ಅಂತ ಇದೆ. ಈ ಥರ ಇದೆ. ನೆಕ್ಸ್ಟ್ ಬಂದು ನೋಡ್ಬೋದು ನೋಡಿ, ಇದೇ ಪ್ರಾಡಕ್ಟ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದು ಬಂದು I shadow. I shadow ನನ್ನ ಮಗಳಿಗೆ ಬೇಕಿತ್ತು, ನನ್ನ ಹತ್ರ ಇತ್ತು. ಬಟ್ ನಾನು ಹೇಳ್ದಲ್ವಾ, ಮಕ್ಳಿರೋ ಮನೆಯಲ್ಲಿ ಎಲ್ಲಾದ್ರೂ ಮೇಕಪ್ ಐಟಮ್ಸ್ ಉಳಿಯೋದಿದ್ಯಾ? ಅವ್ರು ಹಾಕೊಂಡು ಹಾಕೊಂಡೆ ಅದನ್ನ ಅರ್ಧ ಖಾಲಿ ಮಾಡ್ತಾರೆ, ಅರ್ಧ ಹಾಳು ಮಾಡಿ ಬಿಡ್ತಾರೆ. ಸೊ ಹಾಗಾಗಿ ಇದನ್ನ ತರಿಸ್ಕೊಂಡೆ. ನಿನ್ನೆ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟ್ ಅಲ್ಲಿ, ಇವತ್ತು ಬಂತು ನೋಡಿ. ಎರಡು ಇದೆ, ಒಂದು ನ್ಯೂಡ್ ಶೇಡ್ಸ್ ಇದೆ, ಇನ್ನೊಂದು I shadow palette ಇದೆ. ಎರಡು ಪ್ಯಾಲೆಟ್ಸ್ ಇದೆ. ನಾನು ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಈ ಥರ ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ್ರೆ I shadow ಈ ತರ ನೋಡಿ, ಈ ತರ ಒಂದು ಚಿತ್ರ ಇದೆ ನೋಡ್ಬೋದು ನೋಡಿ, ಈ ತರ ಇದೆ I shadow palette. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ನೋಡಿ. ಇದಕ್ಕೂ ನಾನು ಪೇ ಮಾಡಿದ್ದು, ಇದು ಎರಡು I shadow ಸೇರಿ ನಾನು ಪೇ ಮಾಡಿದ್ದು 140, 159, 160 ರುಪೀಸ್ನ ಕೊಟ್ಟಿದ್ದೀನಿ ನಾನು. ತುಂಬಾ ಚೆನ್ನಾಗಿದೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಇಲ್ಲಿ ಕಲರ್ ಬೇರೆ ಬೇರೆ 18 ಕಲರ್ಸ್ ಇದೆ ಇದರಲ್ಲಿ. ಇದರಲ್ಲಿ 18 ಕಲರ್ಸ್ ಇದೆ, ಇನ್ನೊಂದು ಪ್ಯಾಲೆಟ್ ಅಲ್ಲಿ 18 ಕಲರ್ಸ್ ಇದೆ. ಇದು ಹೇಗಿದೆ ಅಂತ ಇನ್ನು ನೋಡ್ಬೇಕಷ್ಟೇ. ಬಟ್ ನನಗೆ ಒಂದೇ ಸಲ ನನ್ನ ಮಗಳ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಮಾತ್ರ ಯೂಸ್ ಆಗುವಂಥದ್ದು. ನೆಕ್ಸ್ಟ್ ಇನ್ನೊಂದು ನಾನು ತೋರಿಸ್ತೀನಿ. ಇದು ಇನ್ನೊಂದು ಶೇಡ್ಸು. ಇದು ನೋಡಿ ಈ ತರ ಇದೆ. ವಾ, ಇದು ಕೂಡ ನೋಡ್ಬೋದು ನೋಡಿ. ಇದು ಯಾವ ತರ ಇದೆ ಅಂತ ಗೊತ್ತಿಲ್ಲ, ಬಟ್ ನೋಡಿ ಈ ತರ ಇದೆ, ಕಾಣಿಸ್ತಾ ಇರ್ಬೋದು. ಮಿರರ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಬಟ್ 160 ರೂಪಾಯಿಗೆ ಎರಡು ಪ್ಯಾಲೆಟ್ ವರ್ತ್ ಅನ್ನಿಸ್ತು. ಇದ್ರಲ್ಲೂ ಕಲರ್ಸ್ ಬೇರೆ ಬೇರೆ ಕಲರ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಮಿರರ್ ಇದೆ, ಆಮೇಲೆ ಇದ್ರಲ್ಲೂ ಕೂಡ ಅಷ್ಟೇ ಮಿರರ್ ಇದೆ ನೋಡ್ಬೋದು. ಇಲ್ಲೂ ಕಲರ್ಸ್ ಇದೆ, ಇದು ನ್ಯೂಡ್ ಶೇಡ್ಸ್ ಇದೆ, ಇಲ್ಲೂ ಸ್ವಲ್ಪ ಡಾರ್ಕ್ ಶೇಡ್ಸ್ ಇದೆ. ನೀವು ಗಮನಿಸ್ಬೋದು ನೋಡಿ. ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಹೇಳಿದಾಗೆ 160 ರುಪೀಸ್ ನಾನು ಫ್ಲಿಪ್ಕಾರ್ಟ್ ಎಲ್ಲ ಪೇ ಮಾಡಿರೋದು. ಇಲ್ಲ ಅಂದ್ರೆ ನಾನು ಬೇರೆ ಆ್ಯಪಲ್ಲೆಲ್ಲ ನೋಡಿದೆ, ಪರ್ಪಲಲ್ಲೆಲ್ಲ ಒಂದು 6-7 ಕಲರ್ಗೆನೆ ಆಲ್ಮೋಸ್ಟ್ 254 ಏನೇ ಇತ್ತು. ಸೊ ಇದನ್ನ ತರಿಸ್ಕೊಂಡೆ. ಇದಿಷ್ಟು ನಾನು ತರಿಸ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸೊಬ್ಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.